ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಮತ್ತೊಂದು ವೀಡಿಯೋಗೆ ಸ್ವಾಗತ. ರಾತ್ರಿ ಲೋಡ್ ಮಾಡ್ಕೊಬಂದು ನಿಲ್ಲಿಸಿದ್ದೆ, ಹಂಗೂ ಮೂರು ಗಂಟೆಗೆ ಬಿಡೋಣ ಅಂದ್ಕೊಂಡೆ. ಆಲ್ರೆಡಿ ಟೈಮ್ ನಾಲ್ಕು ಗಂಟೆ ಆಗೋಯ್ತು. ಕರೆಕ್ಟಾಗಿ ಇಲ್ಲಿಂದ ಲೊಕೇಶನ್ ಬಂದ್ಬಿಟ್ಟು ಇನ್ನೂರ ಐವತ್ತು ಕಿಲೋಮೀಟ್ರ್ ಇದೆ. ಬನ್ನಿ ಹೊರಡೋಣ. ನಮ್ಮ ಪಯಣ ಬಂದ್ಬಿಟ್ಟು ಮಡಿಕೇರಿ ಕಡೆಗೆ. Okay, shall we start journey?
ಆಯ್ತು, ಆಮೇಲೆ?
ರೋಡಲ್ಲಂತೂ ಒಂದು ಗಾಡಿಗಳು ಇಲ್ಲ, ನಮ್ಮ ಬಾಸ್ಗಳು ಬಿಟ್ರೆ. ನೋಡ್ರಿ, ಅವ್ರದೇ ಫುಲ್ಲು ಹವ ಎಲ್ಲ ರೋಡಲ್ಲೂ.
ಆ ಕಂಟ್ರಾಗು ನಾನೇ ಅವನಿ, ಆ ಕಂಟ್ರಾಗು ನಾನು, ಓ ಇದ್ರಾಗು ನಾನೇ ಅವನಿ, ಇದ್ರಾಗು ನಾನೇ ಅವನಿ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ಆ ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ.
ಒಂದೇ ಒಂದು ಗಾಡಿ ಓಡಾಡ್ತಿಲ್ಲ, ಚಳಿ ಅಂತ ಎಲ್ಲರೂ ಸ್ಲೀಪಿಂಗ್ ಮೋಡು. ಫುಲ್ಲು ಖಾಲಿ ಖಾಲಿ ರೋಡೆಲ್ಲ. ಲೊಕೇಶನಲ್ಲಿ ಕರೆಕ್ಟಾಗಿ ಐದು ಅವರ್ ತೋರಿಸ್ತಿದೆ. ಟೈಮ್ ಕರೆಕ್ಟಾಗಿ ನಾಲ್ಕು ಗಂಟೆ. ಲೊಕೇಶನ್ ಪ್ರಕಾರ ಹೋದರೆ ಒಂಬತ್ತು ಗಂಟೆ. ನೋಡುವ ನಮ್ಮ ಲೈಲ್ಯಾಂಡ್ ಗಾಡೀಲಿ ಎಷ್ಟು ಗಂಟೆಗೆ ಹೋಗ್ಬೋದು ಅಂತ. ಜೋರಾಗಂತೂ ಹೋಗಲ್ಲ ನಾನು, ನಿಧಾನಕ್ಕೆ ಹೋಗೋದು. ಎಂತಕ್ಕಪ್ಪ ಅಂದರೆ ಗಾಡಿ ಮೈಲೇಜ್ ಬರಬೇಕು. ಲೈಲ್ಯಾಂಡ್ ಅಂತೂ ಮಸ್ತಾಗಿ ನುಗ್ಗುತ್ತೆ ಹೋದರೆ.
ಕೂತ್ಕೊಳ್ಳಲ್ಲಿ.
ಹಂಗೆಲ್ಲ ಅದು ಹೋದಷ್ಟೆಲ್ಲ ಹೋಗ್ಬಿಟ್ರೆ ಗಾಡಿ ಏನು ಮೈಲೇಜೇ ಕೊಡಲ್ಲ. ನಿಧಾನಕ್ಕೆ ಹೋಗೋಣ. ಎಷ್ಟು ಗಂಟೆಗೆ ರೀಚ್ ಆಗ್ಬೋದು ನೋಡೋಣ. ಒಂದು ಹತ್ತು ಗಂಟೆಗೆ ಹೋದರೆ ಸಾಕು ಅಲ್ಲಿಗೆ. ಡೋರ್ ಬೇರೆ ಓಪನ್ ಇದೆ,
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಪೊಲೀಸರು ಬರೋಷ್ಟಕ್ಕೆ ಹೋಗಿ ಡೆಸ್ಟಿನೇಷನ್ ರೀಚ್ ಆಗ್ಬಿಡ್ಬೇಕು. ಸ್ನೇಹಿತರೆ, ಆದಷ್ಟು ಗೂಡ್ಸ್ ಗಾಡಿಯವರು ಬೆಂಗಳೂರು ಮೈಸೂರು ಎಕ್ಸ್ಪ್ರೆಸ್ ಹೈವೇ ಏನೈತೆ ಇವೆರಡು ಲೈನಲ್ಲೇ ಹೋಗಿ. ಆಮೇಲೆ ಮತ್ತೆ ಸ್ಪೀಡು ಏಯ್ಟಿ ಕ್ರಾಸ್ ಆಗಬಾರ್ದು. ಮತ್ತು ಇನ್ನೇನಪ್ಪ ಅಂದರೆ ಮೊಬೈಲ್ ಯೂಸ್ ಮಾಡ್ಕೊಂಡು ಹೋಗ್ತಿದ್ರು ಕ್ಲೀನು ರೆಕಾರ್ಡ್ ಆಗುತ್ತೆ. ಒಂದೊಂದು ಸತಿಗೆ ಒಂದೊಂದು ಸಾವಿರ ರೂಪಾಯಿ ಹಾಕ್ತಾರೆ ಫೈನು. ಕಾರ್
ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರ್ವನಾಶ ಮಾಡಬೇಕು. ನಾನು ಒಬ್ರಿಗೆ ಅನ್ಯಾಯ ಮಾಡಿ.
ಆದರೆ ರೈಟ್ ಸೈಡ್ ಹೋಗ್ಬೇಕು. ನಮ್ಮ ಗೂಡ್ಸ್ ಗಾಡಿ ಇವೆರಡು ಲೈನಲ್ಲೇ ಹೋಗ್ಬೇಕು, ಸೆಂಟ್ರು ಮತ್ತು ಲೆಫ್ಟ್ ಸೈಡ್ ಲಾಸ್ಟು. ಆಮೇಲೆ ಏಯ್ಟಿ ಸ್ಪೀಡ್ ಕ್ರಾಸ್ ಮಾಡೋಂಗಿಲ್ಲ, ಏಯ್ಟಿ ಒಳಗೆ ಇರಬೇಕು ಸ್ಪೀಡು. ಸ್ವಲ್ಪ ಕ್ರಾಸ್ ಆಯಿತು ಅಂದರೆ ಬಿತ್ತು ಅಂತ ಫೈನು. ನೋಡಿ, ಆದಷ್ಟು ಹುಷಾರಾಗೇ ಹೋಗಿ.
ರಾಮನಗರ ರೀಚ್ ಆಗಿದ್ದೀನಿ. ಫುಲ್ಲು ಫಾಗ್ ಬೀಳ್ತಿದೆ. ಟೈಮು ಆಲ್ರೆಡಿ ನಾಲ್ಕೂವರೆ. ಈ ಬೆಂಗಳೂರು ಮೈಸೂರು ಹೈವೇಲಿ ಏನಪ್ಪ ಭಯ ಅಂದ್ರೆ ಎಲ್ಲೆಲ್ಲಿ ಕ್ಯಾಮ್ರಾ ಇಟ್ಟಿದ್ದಾರೆ ಅಂತಾನೆ ಗೊತ್ತಿಲ್ಲ, ಕ್ಲೀನ್ ಫೋಟೋ ಕ್ಲಿಕ್ ಆಗುತ್ತೆ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡಬೇಕೋ ಕಾಣೆ.
ಗಾಡಿ ಇಲ್ಲಿ ಮಿಸ್ಕ್ಯಾಪ್ಚರ್ ಆಗಿ ರೆಕಾರ್ಡ್ ಆಗೋದೇ ಜಾಸ್ತಿ. ತುಂಬಾ ಕೇಸ್ಗಳು ಅದೇ ರೀತಿ ಅಪ್ಡೇಟ್ ಆಗಿರುತ್ತೆ ಗಾಡಿಗಳ ಮೇಲೆ. ಟೈಮ್ ಆಲ್ರೆಡಿ ಕರೆಕ್ಟಾಗಿ ಆರು ಕಾಲ್ ಆಗ್ತಾ ಬಂತು. ನೂರೈವತ್ತು ಕಿಲೋಮೀಟ್ರ್ ನಾನ್ ಸ್ಟಾಪ್ ಬಂದಿದ್ದೀನಿ. ಹಿಮ ಬಿದ್ದಿದ್ರಿಂದ ಗ್ಲಾಸು ಕ್ಲೀನ್ ಕಾಣಿಸ್ತಿಲ್ಲ ಸಿಂಗಲ್ ರೋಡಲ್ಲಿ. ಇಲ್ಲಿ ಟೀ ಕುಡ್ಕೊಂಡು ಈ ಸ್ವಲ್ಪ ಗ್ಲಾಸ್ ಕ್ಲೀನ್ ಮಾಡ್ಕೊಂಡು ಹಗ್ಗ ಕರೆಕ್ಟಾಗೈತಾ ಅಂತ ನೋಡ್ಕೊಂಡು ಮತ್ತೆ ಹೊರಡೋಣ. ಲೈಟಾಗಿ ಸ್ವಲ್ಪ ಹಿಂದೆ ಬಂದಿರಂಗೈತೆ ಐಟಮು, ಆದರೆ ಹಗ್ಗ ಎಲ್ಲ ಟೈಟಾಗೈತೆ ಫುಲ್ಲು. ಗಾಡಿ ಇಲ್ಲಿ ನಿಂತೈತೆ, ಎದುರುಗಡೆ ಹೋಗಿ ಟೀ ಕುಡ್ಕೊಂಡು ಬರೋಣ. ಕುಶಾಲನಗರ ಎಲ್ಲ ಬಿಟ್ಟು ಬಂದಿದ್ದಾಯ್ತು. ಇನ್ನೇನು ಮಡಿಕೇರಿ ಒಂದು ಹನ್ನೆರಡು ಕಿಲೋಮೀಟ್ರ್ ಇದೆ. ಅಲ್ಲಿಂದ ಲೊಕೇಶನ್ ಒಂದು ಎರಡು ಕಿಲೋಮೀಟ್ರ್ ಅಷ್ಟೇ, ನಿಯರ್ ಬೈ. ಟೈಮ್ ಆಲ್ರೆಡಿ ಎಂಟೂವರೆ, ಒಂದು ಒಂಬತ್ತು ಗಂಟೆ ಅಷ್ಟಕ್ಕೆಲ್ಲ ರೀಚ್ ಆಗ್ಬೋದು.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ನೇಚರ್ ಮಾತ್ರ ಈಗ ಬಿಸಿಲು ಮಸ್ತಾಗಿದೆ. ಈಗ ಸ್ವಲ್ಪ ಸ್ವಲ್ಪ ಬಿಸಿಲು ಬರ್ತಿದೆ. ಇಷ್ಟೊತ್ತು ಗಂಟೆ ಫುಲ್ಲು ಚಳಿ ಇತ್ತು, ಹಿಮ ಎಲ್ಲ ಬೀಳ್ತಿತ್ತು. ರೆಕಾರ್ಡ್ ಏನು ಮಾಡಕ್ ಹೋಗ್ಲಿಲ್ಲ. ಆದ್ರೆ ಈಗಂತೂ ಫುಲ್ಲು ಬಿಸಿಲು. ರೋಡ್ ಮಾತ್ರ ಒಂದು ಗಾಡಿ ಹೋಗೋಷ್ಟು ಅಷ್ಟೇ ಜಾಗ ಇರೋದು. ಎದುರುಗಡೆ ಗಾಡಿ ಬಂದ್ರು ಸಹ ಪಾಸ್ ಆಗಲ್ಲ, ಹಂಗಿದೆ. ಈ ವೈರ್ಗಳು ಬೇರೆ ಎಲ್ಲ ಕೆಳಗಿದಾವೆ. ಓ ಏನ್ ರೋಡೋ ಗೊತ್ತಿಲ್ಲ ಇದು. ನೋಡ್ರಿ ಹಿಂಗಿದೆ ರೋಡು, ಫುಲ್ಲು ಬೈಕ್ ಓಡಾಡೋ ಥರ ಇದೆ ರೋಡು. ಇದೇನೇ ಲೊಕೇಶನ್ನು. ಹುಡುಗರು ಇನ್ನೂ ಬಂದಿಲ್ವಂತೆ, ಸೊ ಒಂದು ಹತ್ತು ನಿಮಿಷ ವೆಯ್ಟ್ ಮಾಡಿ ಅಂದರು. ವೆಯ್ಟ್ ಮಾಡ್ತಾ ಇದ್ದೀನಿ. ಹುಡುಗರು ಬಂದ ತಕ್ಷಣ ಇಳಿಸ್ಬಿಟ್ಟು ಹೊರಡೋದೇನೆ ಕೆಲಸ. ಅನ್ಲೋಡ್ ಮಾಡಿ ರಿಸೀವ್ಡ್ ಎಲ್ಲ ತೊಗೊಂಡಿದ್ದಾಯ್ತು. ಈಗ ಇಲ್ಲಿಂದ ಹೊರಡ್ಬೇಕಷ್ಟೇ ಕೆಲಸ.
ಹಾಗೆ ಒಂದು ಡೈಲಾಗ್. ರಥ ಬಂದ್ರೆ ಐರಾವತ, ಐರಾವತ ಬ- ಇದು.
ಇಲ್ಲೇನೋ ಸ್ವಲ್ಪ ಐಟಮ್ ಇದೆಯಂತೆ, ನಟ್ಟು ಬೋಲ್ಟ್ ಏನೋ ಚೇಂಜ್ ಆಗಿದೆಯಂತೆ, ಎಸ್ ಪಿ ರೋಡ್ಗೆ ತಲುಪಿಸ್ಬೇಕಂತೆ, ಕೊಡ್ತೀನಿ ಅಂದರು. ವೆಯ್ಟಿಂಗ್. ಇದೇನೋ ನಟ್ಟು ಬೋಲ್ಟ್ ಐಟಮ್ ಕೊಟ್ಟರು, ಇಸ್ಕೊಂಡೆ. ರೋಡ್ ಫುಲ್ಲು ಚಿಕ್ಕ, ಇಲ್ಲೇನು ಗಾಡಿ ಹೋಗುತ್ತೋ ಟಾಪ್ ಟಚ್ ಆಗುತ್ತೋ ಗೊತ್ತಿಲ್ಲ, ಹೋಗುತ್ತೆ. ಹುಷಾರಾಗಿ ಹೋಗ್ಬೇಕು. ಫುಲ್ಲು ದೊಡ್ಡ ರೆಸಾರ್ಟು ಮಡಿಕೇರಿ ಟಾಪಲ್ಲಿ ರೆಡಿ ಮಾಡ್ತಿದ್ದಾರೆ.
ನಿಮಿಷ, ಕರೆಕ್ಟ್ ನಮ್ಮ ಗಾಡಿ ಹೋಗೋ ಜಾಗ ಇದೆ ಅಷ್ಟೇ.
ಸ್ವಲ್ಪ ರೈಟಿಗೆ ಬಂದರೂ ಗಾಡಿ ಕೆಳಗಡೆ ಬಂತು. ಗಾಡಿ ಎಲ್ಲ ಖಾಲಿ ಮಾಡ್ಕೊಂಡು ಈಚೆ ಬಂದೆ. ಇನ್ನೇನಿದ್ರು ಬೆಂಗಳೂರು ಕಡೆ ರಿಟರ್ನ್ ಅಷ್ಟೇ. ಮತ್ತೆ ರಿಟರ್ನ್ ಲೋಡ್ಗೆಲ್ಲ ಕಾಯಲ್ಲ, ಎಮ್ಟಿ ಹೋಗ್ತಿರೋದೇ ಕೆಲಸ ಈಗ. ಕುಶಾಲನಗರ ಎಲ್ಲ ಬಿಟ್ಟು ಬರ್ತಾ ಇದ್ದೀನಿ. ಸದ್ಯಕ್ಕಂತೂ ನಮ್ಮ ಹೊಸ ಮೈಸೂರು ರೋಡ್ ರೀಚ್ ಆಗಿದ್ದಾಯಿತು. ಹೋಗೋಣ, ಯಾವುದು ಲೋಡು ಸಿಕ್ಕಿಲ್ಲ ಈ ಕಡೆಯಿಂದ, ಎಮ್ಟಿನೇ ಬರ್ತಾ ಇದ್ದೀನಿ.
ಫೈನಲಿ ಬೆಂಗಳೂರು ರೀಚ್ ಆಗಿದ್ದಾಯ್ತು. ಈಗ ಮತ್ತೆ ಇಲ್ಲಿಂದ ನೈಸ್ ರೋಡಲ್ಲಿ ಎಂತಕಪ್ಪ ಹೋಗ್ತಾ ಇದೀನಿ ಅಂದರೆ ಟಿಂಬರ್ ಲೇಔಟ್ಗೆ ಹೋಗ್ಬೇಕು. ಆರು ಗಂಟೆಗೆ ಗೋಡೌನ್ ಕ್ಲೋಸ್ ಅಂತೆ, ಆಲ್ರೆಡಿ ಐದೂವರೆ ಆಗ್ಬಿಟ್ಟಿದೆ. ಸೊ ಅದಕ್ಕೆ ನೈಸ್ ರೋಡಲ್ಲಿ ಹೋಗ್ತಾ ಇದ್ದೀನಿ. ಮತ್ತೆ ಲೋಡ್ ಮಾಡ್ಕೊಂಡು ಹೋಗ್ಬೇಕು ಅಲ್ಲಿಂದ ಲೆಂತ್ ಮೆಟೀರಿಯಲ್ಲು.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಸೊ ಬೇಗ ಹೋಗೋಣ ಅಂತ ನೈಸ್ ರೋಡ್ ಹತ್ತಿದ್ದೀನಿ. ಇಲ್ಲಿಂದ ಹೊಸಕೆರಳ್ಳಿ ಹೋಗ್ಬಿಟ್ಟು ಹೊಸಕೆರಳ್ಳಿಯಿಂದ ಹೋಗಾಯ್ತು.
ಬರ್ತಿದ್ದಂಗೆ ಲೋಡೆಲ್ಲ ರೆಡಿ ಇತ್ತು. ಆ ಗಾಡಿಯಿಂದ ಸ್ವಲ್ಪ ಆಲ್ಮೋಸ್ಟ್ ಕ್ರಾಸಿಂಗೇ ಇತ್ತು. ಬರ್ತಿದ್ದಂಗೆ ಹಂಗೆ ವೆಯ್ಟ್ ತೂಕ ಹಾಕಿ ತೂಕ ಹಾಕಿ ಲೋಡ್ ಮಾಡ್ತಾ ಇದ್ದಾರೆ.
ಫೈನಲಿ ಲೋಡೆಲ್ಲ ಮಾಡ್ಕೊಂಡು ಕಟ್ಕೊಂಡಿದ್ದಾಯ್ತು. ಇಷ್ಟು ಮುಂದೆ ಇದೆ, ಹುಷಾರಾಗಿ ಹೋಗ್ಬೇಕು. ಇಪ್ಪತ್ತೆರಡು ಅಡಿ ಇದೆ ಇದು ಕಂಬಿ. ಗಾಡಿಗಿನ್ನ ಸ್ವಲ್ಪ ಮುಂದೆ, ಇಲ್ಲಿ ಮುಂದೆನೂ ಮುಂದೆ ಇದೆ, ಹಿಂದೆನೂ ಹಿಂದೆ ಇದೆ. ನೋಡಿ ಎಷ್ಟು ಮುಂದೆ ಇದೆ. Full traffic B H L. ಇದು ಇಳಿಸಿ ಮತ್ತೆ ನನ್ನ ಗಾಡಿ ಎತ್ಕೊಂಡು ಮನೆಗೆ ಹೋಗ್ಬೇಕು. ಈ ಲೆಂತ್ ಮೆಟೀರಿಯಲ್ ಹಾಕೊಂಡು ಈ ಥರ ಗಲ್ಲಿ ರೋಡ್ಗಳಲ್ಲಿ ಬರೋದು ಸಾಮಾನ್ಯವಾದ ಟಾಸ್ಕ್ ಏನಲ್ಲ. ಅಡ್ಡನೇ ಬರ್ತಾರೆ, ಅದು ಸಂಜೆ ಟೈಮು ನೋಡಲ್ಲ ಅವರು. ನಾವೇ ಹುಷಾರಾಗಿ ಆದಷ್ಟು ಹೋಗ್ಬೇಕು ನಿಧಾನಕ್ಕೆ. ಎಲ್ಲ ಹಗ್ಗ ಬಿಚ್ಕೊಬಿಡ್ತು ಅಂತ ಬೇರೆ ಭಯ ಆಯ್ತಾಯ್ತು. ಒಂದೇ ಒಂದು ಹಗ್ಗ ಹಾಕಿದ್ದೀನಿ, ಹೋಗಿ ಇಳಿಸ್ಬಿಟ್ರೆ ಸಾಕು ಸದ್ಯಕ್ಕೆ. ಬೇಗ ನನ್ನ ಗಾಡಿ ಬೇರೆ ತೊಗೊಂಡು ಹೋಗ್ಬೇಕು. ಲೊಕೇಶನ್ ರೀಚ್ ಆಗಿದ್ದು ಆಯ್ತು. ನನ್ನ ಗಾಡಿ ಅಲ್ಲಿ ನಿಂತಿದೆ,
ಏ ನಿಲ್ಸು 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 ನಿಲ್ಸು. ಇವನೇನ್ ಮಾಡ್ತಾ ಇದ್ದಾನಿಲ್ಲಿ?
ಎಲ್ಲೂ ಎತ್ತೇ ಇಲ್ಲ ಇವತ್ತು ಅವರು. ಬೇಗ ಇಳಿಸಿಸ್ಬೇಕಿದ್ನ. ಈಗ ಆ ಗಾಡಿ ಬಿಟ್ಬಿಟ್ಟು ನಮ್ಮ ಗಾಡಿ ಎತ್ಕೊಂಡಿದ್ದಾಯ್ತು. ಸೀದಾ ಈಗ ಫೈನಲಿ ಮನೆಗೇನೆ ಕಡೆ. ಬೆಳಿಗ್ಗೆಯಿಂದ ಟೋಟಲ್ ಆರುನೂರೈವತ್ತು ಕಿಲೋಮೀಟ್ರ್ ಗಾಡಿ ಓಡಿಸಿರೋದು. ಫುಲ್ಲು ಸ್ಟ್ರೈನ್ ಆಗ್ಬಿಟ್ಟಿದೆ. ಸೀದಾ ಹೋಗಿ ಮಲ್ಕೊಳ್ಳೋದೇನೆ. ಸದ್ಯಕ್ಕೆ ಈ ವಿಡಿಯೋ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank you.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.